ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರೇ, ಇದು Sarpanch Mahindra B275 DI second hand tractor ಅಷ್ಟ ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರದ ಮಾಡಲ, ಅದ್ರ ರೇಟ, ಅದೆಷ್ಟು HP ಐತಿ ಮತ್ತು ಅದ್ರದ ಲೊಕೇಶನ, ಮಾಲಕರ ಮೊಬೈಲ್ ನಂಬರ, ಅದ್ರ condition, engine condition, tyre condition, papers ಅದಾವಿಲ್ಲೋ, ಇದ್ರ ಬಗ್ಗೆ ಈ ವಿಡಿಯೋದಾಗ ಸಂಪೂರ್ಣವಾದ ಮಾಹಿತಿ ನಿಮ್ಗೆ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ UK HB tractor YouTube channel video ಯಾರೇ ಹೊಸಬರು ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರಿದು Sarpanch Mahindra B275 DI second hand tractor ಅಷ್ಟ ಮಾರಾಟಕ್ಕಿದೆ. ಇದಕ್ಕೆ ಹುಡ್ಡ ಬಿಲ್ಲ, ಬಂಪರ್ ಬಿಲ್ಲ, 2009 ಮಾಡಲ್ ಐತಿ. ಇನ್ಸೂರೆನ್ಸ್ ಲ್ಯಾಪ್ಸ್ ಅದಾವು, RC book ಒಂದು ಐತಿ. ಟೈರ್ ಒಂದು 60-70% ಕಂಡೀಷನ್ ಅದಾವ. ಕಡಿಮೆ ರೇಟ್ನ್ಯಾಗ ಸರ್ಪಂಚ್ ಮಹೀಂದ್ರ ಟ್ರ್ಯಾಕ್ಟರ್ ಯಾರೇ ತೊಗೊಳೋರಿದ್ರೆ ತೊಗೋಬೋದು. ಗೆಳೆಯರದು 39 HP tractor ಬರ್ತೈತಿ. ಈ ಟ್ರ್ಯಾಕ್ಟರ್ ಲೊಕೇಶನ್ ಮಾಲಿಂಗ್ಪುರ, ಅಂದ್ರೆ ಎಲ್ಲಿಪ್ಪ ಅಂದ್ರೆ ಮುಧೋಳ ತಾಲೂಕು ಮಾಲಿಂಗ್ಪುರದಾಗ ಈ ಟ್ರ್ಯಾಕ್ಟರ್ ನಿಮಗೆ ನೋಡಕ್ಕೆ ಸಿಗ್ತೈತಿ. ತೊಗೊಳೋರ್ದ್ರ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಯಾವ ವ್ಯವಹಾರದಾಗ ಆತು, ಗೂಗಲ್ ಪೇ ಆತು, ಫೋನ್ಪೇದಾಗ ಆತು, ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ, ಮೋಸ ಹೋಗಬೇಡ್ರಿ. ನಿಮಗೂ ಇಂಥವ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಈ ಸರ್ಪಂಚ್ ಮಹೀಂದ್ರ ಟ್ರ್ಯಾಕ್ಟರ್ದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ 2009 ಮಾಡಲ್ ಐತಿ, 39 HP tractor ಬರ್ತೈತಿ. ಲೊಕೇಶನ್ ಮಾಲಿಂಗ್ಪುರ. 1,85,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಈ ಟ್ರ್ಯಾಕ್ಟರ್ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಫೋನ್ ನಂಬರ್ ಹಾಕಿರ್ತೀವಿ, ಹೆಚ್ಚು ಕೇಳಿ ಖರೀದಿ ಮಾಡ್ಕೊಳ್ರಿ.